ಕೋಲಾರ ಜಿಲ್ಲಾ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ತೆರವಾಗಿದ್ದ ಕಾರಣ ಚುನಾವಣಾಧಿಕಾರಿಗಳು ಆದೇಶದಂತೆ ಈ ದಿನ 20ರಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಚುನಾವಣಾಧಿಕಾರಿ ಹುಸೇನ್ ಸಾಬ್ ಅವರ ಸಮ್ಮುಖದಲ್ಲಿ ಯಶಸ್ವಿಯಾಗಿತ್ತು. ಸೋಮಯಾಜಲಹಳ್ಳಿ ಪಂಚಾಯಿತಿ ಸದಸ್ಯರು 22. ಇದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದ ಶ್ಯಾಮಲಾ ರಮೇಶ್ ರವರು ಹಾಗೂ ಉಪಾಧ್ಯಕ್ಷರಾಗಿ ಜಯರಾಮಪ್ಪ ಚುನಾವಣೆಯ ಫಲಿತಾಂಶದಲ್ಲಿ ಗೆಲುವು ಸಾಧಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಕ್ಷದ ಮುಖಂಡರಾದ ಪ್ರಸಾದ್ ರವರು, ಸಲಹೆ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರು ಸಮ್ಮುಖದಲ್ಲಿ ಪಕ್ಷಭೇದವಿಲ್ಲದೆ ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳ ಬಗ್ಗೆ ಮೊದಲ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಸರ್ಕಾರದಿಂದ ಬಂದ ಎಲ್ಲ ಸವಲತ್ತುಗಳು ಎಲ್ರಿಗೂ ಸರಿಸಮಾನವಾಗಿ ಹಂಚುವುದಾಗಿ ತಿಳಿಸಿದರು. ಮುಖಂಡರು ಮಾತನಾಡಿ, ಶಾಸಕರ ಅಭಿವೃದ್ಧಿ ಕಾಮಗಾರಿಗಳು ಮೆಚ್ಚಿ ಮುಂದಿನ ದಿನಗಳಲ್ಲಿ ರಮೇಶ್ ಕುಮಾರ್ ಅವರ ಹೆಚ್ಚಿನ ಮತಗಳಿಂದ ಗೆಲ್ಲುವುದಾಗಿ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಜನರು, ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಹುಸೇನ್ ಸಾಬ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಬ್ರಹ್ಮಣ್ಯ, ಸಿಬ್ಬಂದಿ, ಪೊಲೀಸ್ ಇಲಾಖೆ ಹಿರಿಯ ಮುಖಂಡರಾದ ಪ್ರಸಾದ್, ಮಂಜುನಾಥ್ ರೆಡ್ಡಿ, ಸದಸ್ಯರು ಬಾಬು ಹಾಲು, ಹಾಲಿ ಸದಸ್ಯರು, ಊರಿನ ಪ್ರಮುಖರು, ಯುವಕರು, ಪಕ್ಷದೆಲ್ಲ ಮತದಾರರು ಉಪಸ್ಥಿತರಿದ್ದರು.
ರಮೇಶ್ ಕುಮಾರ್ ಅವರ ಬೆಂಬಲಿತ ಅಭ್ಯರ್ಥಿ ಅನ್ನಕ್ಕಿಂತ ನಮ್ಮ ದಿವಂಗತ ಶ್ರೀ ಎ ಚನ್ನಪ್ಪನವರು ಏನು ಅಡಿಪಾಯ ಹಾಕಿ ಒಂದು ಈ ಪಂಚಾಯತಿಯಲ್ಲಿ ಎಲ್ಲ ಸರ್ವತೋನ್ಮುಖ ಪಕ್ಷಾತೀತವಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅದು ಇವತ್ತೊಂದು ಮತ್ತೊಮ್ಮೆ ಇದೊಂದು ರುಜುವಾಗಿದೆ. ಅದೇ ರೀತಿ ಈಗ ನಾವೇನು ಆಯ್ಕೆ ಮಾಡಿದ್ದೀವಿ, ಶ್ಯಾಮಲಮ್ಮನವರು ಸಹ ಪಕ್ಷಾತೀತವಾಗಿ ಕೆಲಸ ಮಾಡಿ ಎಲ್ಲರಿಗೂ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಭರವಸೆಯಿಂದ ಇವತ್ತೇನು ನಮ್ಮ ಸಂಖ್ಯಾಬಲ 14 ಇದ್ದರೂ ಸಹ ನಮ್ಮ ಒಂದು ಅಭಿವೃದ್ಧಿಯನ್ನು ಮೆಚ್ಚಿ ನಮಗಿನ್ನೂ ಒಂದು ಹೆಚ್ಚಿಗೆ ಇನ್ನೂ ಒಂದು ಓಟನ್ನು ಕೊಟ್ಟು ನಮಗೆ 15 ಓಟುಗಳನ್ನು ಕೊಟ್ಟು ನಮ್ಮ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲರೂ ಅದೇ ಸಹ ಒಮ್ಮತದಿಂದ ಇದ್ದು ಇದೇ ರೀತಿ ರಮೇಶ್ ಕುಮಾರ್ ಅವರ ಕೈ ಬಲಪಡಿಸಬೇಕೆಂದು ಈ ಒಂದು ಸಮಯದಲ್ಲಿ ಎಲ್ರಿಗೂ ಕೇಳ್ಕೊಂತ.
ಆಯ್ಕೆಯಾಗಿದ್ದೀವಿ. ಶ್ಯಾಮಲಮ್ಮ ಅವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆ ಮಾಡಿ 15 ಮತಗಳಿಂದ ಪಡೆದಿದ್ದೀವಿ. ಏನು ಇವತ್ತು ಈ ಶ್ರೀನಿವಾಸಪುರ ಕ್ಷೇತ್ರದ ಜನತೆ ಇವತ್ತು ರಮೇಶ್ ಕುಮಾರ್ ಅವರ ಆಡಳಿತದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ನಡೆದಿದ್ದಾವೆ. ಆದ್ದರಿಂದ ನಾವು ರಮೇಶ್ ಕುಮಾರ್ ಹಾದಿಯಲ್ಲಿ ನಡೀತೀವಿ. ಮತ್ತು ಹಾಗೂ ಈ ಸೋಮೇಜಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಹಿರಿಯ ಮುಖಂಡರಾದ ಮಂಜುನಾಥ ರೆಡ್ಡಿಯವರು, ಪ್ರಸಾದನವರ ಒಂದು ಮಾರ್ಗದರ್ಶನವನ್ನು ತಗೊಂಡು ಈ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಅತ್ಯುತ್ತಮ ಸ್ಥಾನದಲ್ಲಿ ಗಳಿಸಿದ್ದೀವಿ. ಹಾಗೆ ನಮ್ಮ ದಿವಂಗತ ಎ ಚೆನ್ನಪ್ಪನವರು ನಮಗೆ ಮಾರ್ಗದರ್ಶಿಯಾಗಿ ಈ ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೆಯ ಆಡಳಿತವನ್ನು ನಡೆಸಿಕೊಡಬೇಕಾಗಿ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಉತ್ತಮ ಆಡಳಿತವನ್ನು ನಮ್ಮ ಗ್ರಾಮ ಪಂಚಾಯತಿ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿ ರಮೇಶ್ ಕುಮಾರನ್ನು ಅತ್ಯುತ್ತಮ ಸ್ಥಾನದಲ್ಲಿ ಗೆಲ್ಸೋಕ್ಕೆ ನಾನು ಇಷ್ಟಪಡ್ತೀನಿ.
ಶ್ಯಾಮಲಮ್ಮನವ್ರನ್ನ ರಮೇಶ್ ಕುಮಾರ್ ಪಾರ್ಟಿಯಿಂದ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಯಾವತ್ತೂ ನಮ್ಮ ಪಂಚಾಯತಿಯಲ್ಲಿ ಎಲ್ಲರಿಗೂ ಕೆಲಸ ಮಾಡಿದ್ದೀವಿ, ಪಕ್ಷ ಭೇದ ಇಲ್ಲ. ರಮೇಶ್ ಕುಮಾರ್ ಯಾವ ಯಾವ ಥರ ಮಾಡ್ತಾ ಇದ್ದಾರೋ ಎಲ್ಲರಿಗೂ ಬಡವರಿಗೆಲ್ಲ ಮನೆ ಗಿನೆ ಎಲ್ಲ ಮಾಡಿಕೊಡ್ತೀವಿ. ಎಲ್ಲ ಕೆಲಸ ಪಾರದರ್ಶಕವಾಗಿರುತ್ತೆ. ರಮೇಶ್ ಕುಮಾರ್ನ ಕೈ ಬಲಪಡಿಸೋದೇ ನಮ್ಮ ಉದ್ದೇಶ.
ಎಸ್ ಪ್ರಸಾದ್ ಅಣ್ಣನಿಗೆ, ರಮೇಶ್ ಅಣ್ಣನಿಗೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ఏ చెన్నప్ప గారికి, ఏ చెన్నప్ప గారికి,
ఎస్ఎస్ఎస్ఎన్కే, ఎస్ఎస్ఎస్ఎన్కే.
డబుల్ రమేష్ కుమార్ కే, కాంగ్రెస్ పార్టీకి, ప్రసాద్ అన్నకి, రంగనాథ్ రెడ్డికి, రమేష్ బాబుకి.
ఏ చెన్నప్ప ಅವ್ರ ಕುಟುಂಬಕ್ಕೆ, ఏ చెన్నప్ప ಅವ್ರ ಕುಟುಂಬಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ರಮೇಶ್ ಕುಮಾರ್ ಕೆ.